ನಮಸ್ತೆ ವೀಕ್ಷಕರೇ, JEEVA DAYE ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೈಶಾಲಿ. ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಗಂಡಿನಷ್ಟೇ ಸಮರ್ಥಳು ಅನ್ನುವಂತಹ ಮಾತಿಗೆ ಇವತ್ತಿನ ಈ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಅತಿಥಿ ಪ್ರತ್ಯಕ್ಷವಾಗಿ ಸಾಕ್ಷಿಯಾಗಿದ್ದಾರೆ. ನಾವೆಲ್ಲರೂ ಕೆಲವೊಂದು ಪ್ರಾಣಿಗಳನ್ನ ಕಂಡಾಗ ಭಯ ಬೀಳೋದಂತೂ ಸರ್ವೇ ಸಾಮಾನ್ಯ. ಅದರಲ್ಲೂ ಹಾವನ್ನ ಕಂಡ್ರೆ ಅದರಿಂದ ದೂರ ಆಗೋದಂತೂ ಸೊ ಎಲ್ಲರೂ ಅದರಿಂದ ದೂರ ಆಗ್ತಾರೆ. ಹಾಗಿರುವಾಗ ಈ ಹಾವನ್ನ ರಕ್ಷಿಸಿ ಅವನ್ನ ಕಾಪಾಡಿ ಅವುಗಳಿಗೆ ಒಂದು ಆಶ್ರಯವನ್ನ ಅಂದ್ರೆ ಅವುಗಳನ್ನ ಕಾಡಿಗೆ ಕೊಂಡೋಗುವಂತಹ ಒಂದು ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದಾರೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಮ್ ಜೊತೆ ಇರುವಂತಹ ಅತಿಥಿ. ಸೊ ಇವತ್ತು ಈ ನಮ್ಮ ಕಾರ್ಯಕ್ರಮದಲ್ಲಿ ಶೋಭಾ ಅವರು ಇದ್ದಾರೆ. ಸೊ ಅವರನ್ನ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸೋಣ. ನಮಸ್ತೆ ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ಹೇಗಿದ್ದೀರಿ?
ನಾನು ಆರಾಮ.
ಹೇಗ್ ನಡೀತಾ ಇದೆ ನಿಮ್ಮದೊಂದು ಕಾರ್ಯ?
ಕಾರ್ಯ ತೊಂದರೆ ಇಲ್ಲ, ಎಲ್ಲರೂ ಫೋನ್ ಮಾಡುವಾಗೆಲ್ಲ ಸಂಪರ್ಕಿಸ್ತೇನೆ, ಹೋಗ್ತೇನೆ. ಯಾವ ಯಾವ ಹೊತ್ತು ಅಂತ ನೋಡುವುದಿಲ್ಲ, ಹೋಗ್ತಾನೆ ಇರ್ತೇನೆ.
ಓಕೆ, ಎಷ್ಟು ವರ್ಷದಿಂದ ಈ ಕೆಲಸವನ್ನ ಮಾಡ್ತಾ ಇದ್ದೀರಿ ಮ್ಯಾಮ್?
ನಾನು ಅಂದರೆ ಸಣ್ಣದಿರುವಾಗಲೇ ಎಂಟು ವರ್ಷದಿಂದ ನಾನು ಬಾಲ್ಯದಲ್ಲೇ, ಚಿಕ್ಕ ವಯಸ್ಸಿನಲ್ಲೇ ನನಗೆ ಇಷ್ಟ ಹಾವಂದರೆ ಎಲ್ಲ ಪ್ರಾಣಿಗಳನ್ನು ಕಂಡರೂ ಕೂಡ ನನಗೆ ತುಂಬ ಇಷ್ಟ.
ಚಿಕ್ಕ ವಯಸ್ಸಲ್ಲಿ. ಓಕೆ,
ಆವಾಗದಿಂದಲೇ ಹಿಡಿತಾ ಇದ್ದೆ ಸಣ್ಣ ಪುಟ್ಟ ಹಾವುಗಳನ್ನು.
ಹ್ಮ್
ಸಾಧಾರಣ ಇವಾಗ ಕಂಟಿನ್ಯೂಸ್ ಆಗಿ ಹಿಡಿದು ಹತ್ತು ವರ್ಷ ಆಯಿತು, ಹಿಡಿತಾನೇ ಇದ್ದೇನೆ.
ಹತ್ತು ವರ್ಷದಿಂದ ತಾವು ಈ ಒಂದು ಮಾಡ್ತಾ ಇದ್ರಿ.
ಹ್ಞೂ.
ಚಿಕ್ಕ ವಯಸ್ಸಲ್ಲಿ ಹೇಗಿತ್ತು ಮ್ಯಾಮ್? ನಿಮ್ಮ ಹೆತ್ತವರು ಹೇಗೆಲ್ಲ ಹೇಳ್ತಾ ಇದ್ರು ಈ ತರ ಒಂದು ಕೆಲಸ ಮಾಡುವಾಗ ನೀವು?
ಹೆತ್ತವರಂದರೆ ಮೊದ ಮೊದಲು ಸ್ವಲ್ಪ ನನಗೆ ಭಯ ಅನಿಸಿತ್ತು ಹಿಡಿಯುವಾಗ. ಮತ್ತು ಪಾಪ ಕೆಲವರು ಅದನ್ನು ಕನ್ನಡಿ ಹಾವುಗಳನ್ನು ಹೊಡೆದು ಸಾಯಿಸುವಾಗ, ಹಾಂ ಅದು ವಿಷಕಾರಿ ವಸ್ತು, ಅದನ್ನು ಹೊಡೆದು ಸಾಯಿಸ್ತಿದ್ರು.
ಹೌದು.
ಬರೀ ಬಾಟಲಿಯಲ್ಲಿ ಹಿಡಿದು ನಾನು ತುಂಬಿಸಿ ಮಾರ್ಗದ ಬದಿಯ ಅಥವಾ ಬದಿಯಲ್ಲಿ ಗುಡ್ಡ ಇದೆ, ಗುಡ್ಡದಲ್ಲೆಲ್ಲ ತಗೊಂಡೋಗಿ ಬಿಡ್ತಾಯಿದ್ದೆ. ನಂತರ ನಂತರ ನಾಗರ ಹಾವನ್ನು ಹಿಡಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಸ್ವಲ್ಪ ಮನೆಯಲ್ಲಿ ಬೈದರು, ಅದನ್ನು ಸ್ಟಾಪ್ ಮಾಡಿದ್ದೆ, ಬೇಡ ಅಂತ ಹಿಡಿಯುವಾಗ.
ಹ್ಮ್ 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 ನಾಗರಹಾವು ಹಿಡಿಯೋದು.
ಹಾಂ ಬೇಡ ಅಂತ, ಅದನ್ನೆಲ್ಲ ಹಿಡಿಬಾರ್ದು, ದೋಷ ಬರ್ತದೆ ಹಾಗೆ ಹೀಗೆಲ್ಲ ಹೇಳ್ತಾಯಿದ್ರು.
ಹೌದು ಹೌದು.
ಹ್ಞೂ. ಮತ್ತು ಹಿಡಿದನ್ನು ನಿಲ್ಲಿಸಿಬಿಟ್ಟೆ. ಮತ್ತು ಮದುವೆ ಆದ ನಂತರ ನನ್ನ ಹಸ್ಬೆಂಡ್ ಕೂಡ ಜೊತೆಗೆ ಅವರು ಕೂಡ ಹಿಡಿಲಿಕ್ಕೆ ಸ್ಟಾರ್ಟ್ ಮಾಡಿದರು.
ಓಕೆ, ನಿಮ್ಮ ಜೊತೆ ಅವರು ಸಹ ಸಾಥ್ ಕೊಡ್ತಾರೆ.
ಅವರ ಹಾಂ ಅವರ ಪ್ರೇರಣೆಯಿಂದ ಇಬ್ಬರು ಜೊತೆಗೆ ಹೋಗಿ ಹಿಡಿತೇವೆ.
ಎಷ್ಟು ಹಾವುಗಳನ್ನ ಹಿಡ್ದಿದ್ದೀರಿ ಮ್ಯಾಮ್ ಇಷ್ಟರವರೆಗೆ?
ಒಂದು ತೊಂಬತ್ತೆರಡು ಹೆಬ್ಬಾವು ಹೆಬ್ಬಾವು ಇತ್ತೀಚೆಗೆ ಮೊನ್ನೆಯಿಂದ ಜಾಸ್ತಿ ಹಿಡಿದೆ.
ತೊಂಬತ್ತೆರಡು ಹೆಬ್ಬಾವು. ಓಕೆ, ಹಾಂ,
ಮೂವತ್ತೆರಡು ನಾಗರಾವು
ಮೂವತ್ತೆರಡು ನಾಗರ.
ನಾಗರಾವು ಹಿಡಿದಿದ್ದೇನೆ. ಕನ್ನಡಿ ಹಾವು, ಹಲವಾರು ಕನ್ನಡಿ ಹಾವು, ಕಾಳಿಂಗ ಸರ್ಪ ಒಂದು, ಸಂಕಮಾಲೆ ಒಂದು ಎಲ್ಲ ಹಿಡಿದಿದ್ದೇನೆ.
ಓಕೆ, ಅದನ್ನ ಹಿಡಿಯುವಾಗ ನಿಮಗೆ ಭಯ ಅಂತ ಆಗಲ್ವಾ?
ಭಯ ಏನಿಲ್ಲ, ಧೈರ್ಯ ಜಾಸ್ತಿ ಬರ್ತದೆ ನೋಡಿದ ತಕ್ಷಣ.
ಓಕೆ, ಹಿಡಿಯುವಾಗ ಅದಕ್ಕೆ ಟ್ರಿಕ್ ಉಂಟಾ ಮ್ಯಾಮ್?
ಇಲ್ಲ, ನನ್ನ ಕೈಯಲ್ಲಿ ಏನಿಲ್ಲ.
ಅಂದ್ರೆ ನೀವು ಅದನ್ನು ಹೇಗೆ ಕಲ್ತ್ರಿ ಹಿಡಿಯೋದನ್ನ?
ಹಿಡಿಯುವುದನ್ನು ಏನು ಗೊತ್ತಿಲ್ಲ ನನಗೆ, ಅದು ಹೇಗೆ ಯಾರು ಕಳಿಸ್ಕೊಟ್ರ ಅಲ್ಲ ನನ್ನದೇ ಅದು ಇದೇನು ಅಂತ ನಂಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಮ್ ಹ್ಮ್
ಇವರು ಮದುವೆ ಆದ ನಂತರ ತುಂಬ ಧೈರ್ಯ ಬಂತು, ಇವರು ಹಿಡಿತಾರಲ್ವಾ, ನನಗೆ ಸಪೋರ್ಟಾಗಿ ಅವರು ಇರ್ತಾರೆ, ತುಂಬ ಖುಷಿ ಆಯಿತು.
ಹ್ಮ್ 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 ಹ್ಮ್.
ಓಕೆ. ಈ ಥರ ಕೆಲವೊಂದು ಹಾವುಗಳನ್ನ ಹಿಡಿಯುವಾಗ ನಿಮಗೆ ಅಂದರೆ ಅದು ಕೈಗೆ ಕೆಲವೊಂದು ಸಲ ಕೈಗೆ ಎಲ್ಲ ಸಿಗಲ್ಲ, ಕಷ್ಟ ಕಷ್ಟ ಆಗುತ್ತಲ್ಲ ಮ್ಯಾಮ್.
ಹಾಂ, ಹೆಬ್ಬಾವೆಲ್ಲ ಕಚ್ತದೆ. ಹ್ಞೂ,
ಸೊ ಅಂಥ ಒಂದು ಸಂದರ್ಭವನ್ನು ನೀವು ಎದುರಿಸಿದ್ದೀರಾ ನಿಮ್ಮ ಒಂದು?
ಹಾಂ, ಎದುರಿಸಿದ್ದೇನೆ.
ಸೊ ಯಾವುದಾದ್ರೂ ಘಟನೆ ನೆನ್ ನೆನಪಿದೆಯಾ ಮ್ಯಾಮ್?
ಹೆಬ್ಬಾವು, ಹಾಂ, ಹೆಬ್ಬಾವು ಕಚ್ಚಿದೆ.
ಇದು ಒಂದು ಘಟನೆ ನನಗೆ ತುಂಬ ಕಷ್ಟಕರವಾಗಿತ್ತು ಅನ್ನೋದಾದರೆ?
ಅದೇ ಹೆಬ್ಬಾವು ಒಂದು ಇಪ್ಪತ್ತ ಏಳು ಕೆ ಜಿ ಎಂಟುನೂರು ಗ್ರಾಮ್ಸ್ ದೊಡ್ಡ ಹೆಬ್ಬಾವು, ಅಂದರೆ ಅದು ಮನುಷ್ಯನನ್ನು ನುಗ್ಗುವಂಥ ಹೆಬ್ಬಾವು.
ಹ್ಮ್ ಹ್ಮ್.
ಅದನ್ನು ಹಿಡಿಯುವಾಗ ನನ್ನ ಕೈಯೆಲ್ಲ ಫುಲ್ಲು ಕೈಗೆಲ್ಲ ಸುತ್ತಿ ತೆಗಿಲಿಕ್ಕೆ ಭಾರಿ ಕಷ್ಟ ಆಯಿತು.
ಹ್ಮ್ ಹ್ಮ್. ಮತ್ತೆಂತ ಮಾಡಿದ್ರಿ?
ಹಸ್ಬೆಂಡ್ ಬಂದಿದ್ದರು. ಹಾಂ ಹಾಂ, ಮರೆಯಲಿಕ್ಕೆ ಆಗುವುದಿಲ್ಲ.
ಹೌದಾ, ಅದೊಂದು ಘಟನೆ ಮರೆಯಲಾಗದ.
ಮತ್ತೊಂದಂದರೆ ನೆರಿಯ, ಇಲ್ಲಿ ನೆರಿಯದಲ್ಲಿ ಜಗದೀಶ್ ಮತ್ತು ಗೀತಾ ಅವರ ದಂಪತಿ ಒಂದು ಒಂದು ವರ್ಷ ಒಂಬತ್ತು ತಿಂಗಳ ಮಗು, ಮಗುವನ್ನು ಹೆಬ್ಬಾವು ನುಂಗಿತ್ತು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದನ್ನೊಂದು ಕಾಪಾಡಿದ್ದು ನನಗೆ ಅದು ಮಗು ಸೇಫ್ ಇದೆ.
ಮಗು ಈಗ ಸೇಫ್ ಆಗಿ. ಸೊ ಹೇಗಿತ್ತು ಮ್ಯಾಮ್ ಅದು, ಜನರ ರೆಸ್ಪಾನ್ಸ್ ಹೇಗಿತ್ತು ಆ ಒಂದು ಘಟನೆ ಆದ?
ಆ ಘಟನೆ ಆಗುವಾಗ ಬಂದು ನೋಡುವುದು, ಬೊಬ್ಬೆ ಇಡುವುದು ಅದು ಬಿಟ್ಟರೆ ಅದರ ಪಕ್ಕ ಯಾರು ಬರಲಿಲ್ಲ, ಯಾರು ಬರಲಿಲ್ಲ.
ಓಕೆ. ಹ್ಮ್ ಹ್ಮ್.
ಅವಾಗ ಅಂದರೆ ಅವರಿಗೆ ಭಯ, ಮಗುದ್ದು ಪ್ರಾಣ ಹೋಗಿ ಬಿಟ್ಟಿದೆ ಅಂತ ಅವ್ರದ್ದು ಭಯ ಇತ್ತು. ಆದರೆ ಮಗುದ್ದು ಜ್ಞಾನ ಮಾತ್ರ ತಪ್ಪಿತ್ತು, ಪ್ರಾಣ ಹೋಗಲಿಲ್ಲ.
ಹ್ಮ್ ಹ್ಮ್.
ಮಹಾವೀರ ಹಾಸ್ಪಿಟ್ಲಿಗೆ ನಾನೇ ಕರ್ಕೊಂಡೋಗಿ
ಹ್ಮ್. ಚಿಕಿತ್ಸೆ ಎಲ್ಲ ಕೊಟ್ರಿ.
ಚಿಕಿತ್ಸೆ ಎಲ್ಲ ಕೊಡಿಸಿ, ನನ್ನ ಖರ್ಚಿಂದ ಚಿಕಿತ್ಸೆ ಎಲ್ಲ ಕೊಡಿಸಿ ಮನೆಗೆ ಬಿಟ್ಟು ಮತ್ತೆ ಹೆಬ್ಬಾವನ್ನು ನನ್ನ ಗಾಡೀಲಿ ತಗೊಂಡು ಬಂದೆ.
ಕಾಳಿಂಗ ಸರ್ಪವನ್ನ ಹಿಡ್ದಿದ್ದೀರಿ ಅಂತ ಹೇಳಿದ್ರಿ.
ಹಾಂ ಹೌದು.
ಸೊ ಅದರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮ್ಯಾಮ್?
ಅದು ಅಂದರೆ ತುಂಬ ಅದನ್ನು <laughs> ಇವಾಗ ಇವಾಗ ನಮ್ಮ ಮೈ ಜುಮ್ ಅಂತದೆ. ಅದು ಅಂದರೆ ನಾನು ಮೊದಲು ನನಗೆ ಕಾಳಿಂಗ ಸರ್ಪ ಅಂತ ಗೊತ್ತಾಗಲಿಲ್ಲ. ಅದು ನಾನು ಆ್ಯಕ್ಚುಲಿ ಮಾಮೂಲಿ ಹಾವು ಅಂತ ಹಿಡ್ಲಿಕ್ಕೆ ಹೋದೆ.
ಹ್ಮ್ ಹ್ಮ್ ಹ್ಮ್.
ಹಿಡ್ಲಿಕ್ಕೆ ಹೋಗುವಾಗ ಅದು ಜಡೆ ಎತ್ತಿ ಫುಲ್ಲು ಎತ್ತಿ ಎತ್ತರದಲ್ಲಿ ಬಂತು.
ಹ್ಮ್ ಹ್ಮ್.
ಅದರ ತಲೆಯಲ್ಲಿ ತಲೆಗೆ ಮೆಲ್ಲ ಮೆಲ್ಲ ಕೈಯಲ್ಲಿ ಮುಟ್ಟಿ ಮುಟ್ಟಿ ಸಣ್ಣದು ಮಾಡಿ ಮತ್ತೆ ಹಿಡಿದೆ.
ಹ್ಮ್ ಹ್ಮ್ ಹ್ಮ್. ಅಷ್ಟು ಕಷ್ಟ ಏನಾಗ್ಲಿಲ್ವಾ ಮ್ಯಾಮ್?
ಇಲ್ಲ ಇಲ್ಲ,
ಯಾಕಂದ್ರೆ ಕಾಳಿಂಗ ಸರ್ಪ ನೀವಾಗ್ಲೇ ಹೇಳ್ದಾಗೆ ಹೌದು, ಕಚ್ಚುದು ಎಲ್ಲ ಅದರಿಂದ ಸೊ ಅದು ತುಂಬ.
ಅದು ಹಾರ್ತದೆ. ಹ್ಞೂ, ಅಂದರೆ ಅದು ಕಚ್ಚುದೇ ಆ್ಯಕ್ಚುಲಿ ಯಾವ ಹಾವು ಕೂಡ ಕಚ್ಚುವುದಿಲ್ಲ. ಒಂದು ಅದಕ್ಕೆ ಕಿವಿ ಇಲ್ಲ, ಕಿವಿ ಇಲ್ಲ, ಬರೀ ಸ್ಮೆಲ್ಲಿಂದ ಮಾತ್ರ ಅದು ಇದು ಮಾಡುದಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ತಿನ್ನಲಿಕ್ಕೆ ಏನಾದರೂ ಉಂಟು ಅಂತ ಆ ಥರ ಮಾಡುದು ಅದು.
ಹ್ಮ್.
ಅದಿಲ್ಲ ಅಂದರೆ ಕಚ್ಚುವುದು ಅಂತ ಇಲ್ಲ ಅದು.
ಓಕೆ ಮ್ಯಾಮ್, ಈಗ ಹಾವುಗಳಲ್ಲಿ ಬೇರೆ ಬೇರೆ ಪ್ರಭೇದಗಳೆಲ್ಲ ಇರ್ತದೆ, ಅದು ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಮ್ಯಾಮ್?
ಹ್ಞೂ, ಯಾವುದು ಹೆಬ್ಬಾವು ಈ ಥರ.
ಆ ಥರ ಬೇರೆ ಬೇರೆ ಹಾವುಗಳು.
ಹೆಬ್ಬಾವು ಅಂದರೆ ಹೆಬ್ಬಾವು ನಿಜವಾಗ್ಲೂ ವಿಷಕಾರಿ ವಸ್ತು ಅಲ್ಲ.
ಹ್ಮ್ ಹ್ಮ್.
ಅದರ ಹೊಕ್ಕಳ ಬಳ್ಳಿ ಹತ್ರ ಒಂದು ಸೂಜಿ ಉಂಟು, ಆ ಸೂಜಿ ಚುಚ್ಚಲಿಕ್ಕೆ ಬಾರ್ದು, ಅದೊಂದು ಸೇಫ್ಟಿ, ಅದು ಗೊತ್ತಾಗ್ತದೆ.
ಹ್ಮ್ ಹ್ಮ್.
ಕನ್ನಡಿ ಹಾವುದು ಭಾಳ ಸ್ವಲ್ಪ ದಪ್ಪ ಇರ್ತದೆ, ಆ ಥರ.
ಹ್ಮ್ ಹ್ಮ್.
ನಾಗರಹಾವು ಗೊತ್ತಾಗ್ತದೆ.
ಓಕೆ.
ಹೆಬ್ಬಾವಲ್ಲೂ ಒಂದು ನಾಮದಿದೆ, ಎರಡು ನಾಮದಿದೆ ಅದರಲ್ಲೂ.
ಹ್ಮ್ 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 ಹ್ಮ್.
ಅದು ನೋಡಿ ಬೇರೆ ಬೇರೆ ಜಾತಿ ಇದೆ.
ಅದರಲ್ಲೂ ಬೇರೆ ಬೇರೆ. ಹ್ಮ್.
ಒಂದು ಬಿಳಿ ಬರ್ತದೆ, ಕೆಲವು ಕೆಲವು ಕಪ್ಪು ಬಿಳಿ ಇರ್ತದೆ, ಕೆಲವು ಕೆಂಪಾಗಿರ್ತದೆ, ಒಂದು ಹಳದಿ ಬಣ್ಣ ಥರ ಇರ್ತದೆ ಅದು ಕೂಡ.
ಹ್ಮ್. ಓಕೆ. ಇನ್ನು ನಾಗರ ಹಾವಿನ ವಿಷಯಕ್ಕೆ ಬರೋದಾದ್ರೆ, ಸೊ ನಿಮ್ಮ ಲೈಫಲ್ಲಿ ನಾಗರ ಹಾವನ್ನ ಹಿಡಿಯುವಾಗ ಏನಾದರೂ ಘಟನೆಗಳೇನಾದರೂ ಸಂಭವಿಸಿದ ಮ್ಯಾಮ್?
ಇಲ್ಲ
ಇಲ್ಲ.
ಇಲ್ಲ, ಅಷ್ಟರವರೆಗೆಲ್ಲ. ಒಂದು ಅಂದರೆ ನಾಗರ ಒಂದು ಗಾಡಿ ಅಡಿಗೆ ಸಿಕ್ಕಿ ಸ್ವಲ್ಪ ಏಟೆಲ್ಲ ಆಗಿದೆ, ಅದನ್ನು ಸಹ ಚಿಕಿತ್ಸೆ ಮಾಡಿಬಿಟ್ಟಿದ್ದೇನೆ.
ಹ್ಮ್ ಹ್ಮ್ ಹ್ಮ್. ಓಕೆ, ನಿಮಗೆ ಈ ಥರ ಬೇರೆಯವರಿಂದ ಕಾಲ್ ಎಲ್ಲ ಬರುತ್ತೆ.
ಬರ್ತದೆ. ಹ್ಞೂ,
ಇನ್ನು ನಿಮಗೆ ತಡರಾತ್ರಿ ಕಾಲ್ ಬಂದರೆ ಈ ಥರ ಒಂದು ಹಾವಿದೆ ಬಂದು ಹಿಡೀರಿ ಅಂದರೆ ಹೋಗ್ತೀರಾ?
ಹಾಂ, ಹೋಗ್ತೇನೆ, ಹೋಗಿ ಹೋಗ್ತೇವೆ ಹೋಗ್ತೇನೆ ಹೋಗ್ತೇನೆ.
ಸೊ ನಿಮ್ಮ ಹಸ್ಬೆಂಡ್ ನಿಮಗೆ ಯಾವ ರೀತಿ ಸಪೋರ್ಟಿವ್ ಆಗಿದ್ದಾರೆ?
ಅವರು ನನ್ನ ಜೊತೆ ಬರ್ತಾರೆ, ಇಬ್ಬರು ಹೋಗುವ ಅಂತ.
ಓಕೆ.
ಇವತ್ತು ನೋಡಿ ಅವರು ಬಂದಿದ್ದಾರೆ.
ಹೌದು, ಇವತ್ತು ಸಹ ಬಂದಿದ್ದಾರೆ.
ಹಾಂ,
ಓಕೆ, ಸಪೋರ್ಟಿವ್ ಆಗಿದ್ದಾರೆ.
ಇದ್ದಾರೆ, ಮನೆಯವರು ಇದ್ದಾರೆ, ಅವರು ಇದ್ದಾರೆ.
ಓಕೆ, ನಿಮ್ಮ ಮನೆಯವರಿಗೆ ಈಗ ನಿಮ್ಮ ಮೇಲೆ ಯಾವ ಫೀಲಿಂಗ್ ಇದೆ ಮ್ಯಾಮ್? ಇಷ್ಟೆಲ್ಲ ಹಾವುಗಳನ್ನು ಹಿಡಿತೀರಿ, ಯಾಕಂದರೆ ಒಂದು ಮಹಿಳೆ ಈ ಥರ ಒಂದು ಸಾಧನೆಯನ್ನು ಮಾಡೋದು ಸೊ ಕೈ ಬೆರಳು ಎಣಿಕೆ ಅಷ್ಟೇ.
ಹೌದು,
ಸೊ ಅಂಥದ್ರಲ್ಲಿ ನೀವು ಈ ಒಂದು ಸಾಧನೆಯನ್ನು ಮಾಡಿದ್ದೀರಿ. ಮನೆಯವರ ರೆಸ್ಪಾನ್ಸ್ ಹೇಗಿದೆ ಇತ್ತೀಚಿನ ದಿನ?
ಇವ್ ಇತ್ತೀಚೆಗೆ ತೊಂದರೆ ಇಲ್ಲ. ಅದೇ ಮೊದಲು ಮೊದಲು ಸ್ವಲ್ಪ ಅವ್ರಿಗೆ ಭಯ, ನನ್ನ ಮಗಳಿಗೆ ಏನಾಗುತ್ತಂತ ಅಪ್ಪ ಅಮ್ಮನಿಗೆ, ಅಣ್ಣನಿಗೆ, ನನ್ನ ತಂಗಿಗೆ ಏನಾಗುತ್ತಾ ಅಂತ. ಇವ್ರಿಗೆ ಅದೇ ಸ್ವಲ್ಪ ಭಯ ಇತ್ತು. ಮತ್ತು ಇವ್ರ ಜೊತೆನೇ ಹೋಗಿ ನಾನು ಇಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಮನೆಯವ್ರ ಸಪೋರ್ಟ್ ಇದೆ, ಇವ್ರ ಸಪೋರ್ಟ್ ಇದೆ, ತೊಂದರೆ ಖುಷಿ ಪಡ್ತಾರೆ. ಇವಾಗ ಇತ್ತೀಚೆಗೆ ಫೋನ್ ಕಾಲೆಲ್ಲ ಜಾಸ್ತಿ ಬರ್ತಾ ಇದೆ, ಸಪೋರ್ಟ್ ಇದೆ.
ಓಕೆ ಮ್ಯಾಮ್, ಆ್ಯಂಡ್ ನೀವು ಚಿಕ್ಕ ವಯಸ್ಸಲ್ಲೇ ಹಾವುಗಳನ್ನೆಲ್ಲ ಹಿಡಿತಿದ್ದೀರಿ ಅಂತ ಹೇಳಿದ್ರಿ. ಸೊ ಆ ಚಿಕ್ಕ ವಯಸ್ಸಲ್ಲಿ ನಮ್ಮ ಹೆತ್ತವರೆಲ್ಲ ನಿಮಗೆ ಬೈತಾ ಇದ್ರಲ್ಲ ಮ್ಯಾಮ್, ಆವಾಗ ನೀವು ಯಾವ ರೀತಿಯಾಗಿ ಅವ್ರಿಗೆ ಗೊತ್ತಿಲ್ಲದ ರೀತಿಯಾಗಿ ಹೋಗಿ ಹಿಡಿತಾ ಇದ್ರ?
ಬೈತಾಯಿದ್ರು, ಹೋಗಿ ಹಿಡಿತಾಯಿದ್ದೆ. ಹ್ಞೂ,
ಅಂದರೆ ಆವಾಗ ಚಿಕ್ಕ ವಯಸ್ಸಲ್ಲಿ ಯಾರು ನಿಮ್ಮನ್ನು ಕರೀತಾ ಇರಲಿಲ್ಲ, ಇಲ್ಲಿ ಒಂದು ಹಾವಿದೆ ಬಂದು ಹಿಡೀರಿ, ನೀವಾಗೆ ನೀವು ಹೋಗ್ತಾ ಅದನ್ನ ಏನು ಮಾಡ್ತಿದ್ರಿ ಮತ್ತೆ ಹಿಡಿದು?
ಇಲ್ಲ, ನಾವು ನಾನು ಹೋಗ್ತಿದ್ದೆ. ಬಾಟ್ಲಲ್ಲಿ ಇಲ್ಲಿ ತುಂಬಿಸಿ ಕಾಡಿಗೆ ಬಿಡ್ತಾಯಿದ್ದೆ ಆವಾಗಲೇ.
ಹಾಂ, ಹ್ಞೂ, ಆವಾಗಲೇ ಕಾಡಿಗೆ ಬಿಡುವ ಅಂತ.
ಹ್ಞೂ, ಬಿಡುವಂಥ ವ್ಯವಸ್ಥೆ ಮಾಡ್ತಾರೆ. ಇವಾಗ ಅಂದರೆ ಫಾರೆಸ್ಟ್ನವರೇ ಬರ್ತಾರೆ, ನಾನು ಹಿಡಿದು ಕಾಲ್ ಮಾಡಿದರೆ ಅವರೇ ಮನೆಗೆ ಬಂದು ತಗೊಂಡು ಹೋಗ್ತಾರೆ.
ಎಸ್, ನಿಮ್ಮ ಮೇಲೆ ನಿಮಗೆ ಎಷ್ಟು ಹೆಮ್ಮೆ ಇದೆ ಮ್ಯಾಮ್ ಈಗ?
ಈಗ ಹೆಮ್ಮೆ ಅಂದರೆ ನನಗೆ ಒಂದು ಶೌರ್ಯ ತಂಡ ಇದೆ ನನ್ನದು, ನನ್ನದೇ ತಂಡ ಇದೆ.
ಓಕೆ, ನಿಮ್ಮದೇ ತಂಡ.
ನಾನು ಆ್ಯಕ್ಚುಲಿ ಇಂಥ ಹೆಸರು ಬರಲಿಕ್ಕೆ ಕಾರಣವೇ ಅದೇ ಶೌರ್ಯ ತಂಡ.
ಇನ್ನು ಕೆಲವು ಜನ ಏನು ಮಾಡ್ತಾರೆ, ಮನೆಯಲ್ಲಿ ಹಾವು ಬಂದಾಗ ಅದನ್ನು ಹೊಡೆದು ಸಾಯಿಸುವವರೇ ಜಾಸ್ತಿ ಇರ್ತಾರೆ. ಈ ಥರ ಎಲ್ಲ ಇನ್ಫಾರ್ಮೇಷನ್ ಕೊಡಲ್ಲ ಹಾವು ಹಿಡಿಯುವವರಿಗೆ.
ಹೌದು,
ಸೊ ಅಂಥವ್ರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಮ್ಯಾಮ್?
ಆ ಥರ ಮಾಡಬಾರ್ದು ಅವರು. ಅದಕ್ಕೂ ಒಂದು ಜೀವಿಸುವ ಹಕ್ಕಿದೆ. ಅದು ಒಂದು ಪ್ರಾಣಿ, ಜೀವದ ಪ್ರಾಣಿ ಅಲ್ಲ, ಅದನ್ನು ಕೊಲ್ಲುವುದು ಇಷ್ಟ ಇಲ್ಲ, ಕೊಲ್ಲಬಾರ್ದು. ಅದಕ್ಕೂ ಒಂದು ಜೀವಿಸುವ ಜೀವಿಸಲಿಕ್ಕೆ ಅದಕ್ಕೂ ಬಿಡಬೇಕು. ಅದಂದರೆ ಆಹಾರ ಹುಡ್ಕೊಂಡು ಬರುವಂಥವು, ಇಲ್ಲಾಂದ್ರೆ ಅದು ಕಾಡಲ್ಲಿ ಇರ್ತದೆ. ಇವಾಗ ಕಾಡೆಲ್ಲ ಕಡಿದು ಕಾಡಲ್ಲಿ ಯಾವುದು ಸಿಗುವುದಿಲ್ಲ ಅದಕ್ಕೆ. ಅದಕ್ಕೋಸ್ಕರ ಆಹಾರ ಹುಡ್ಕೊಂಡು ಬರುವಂಥ ಪ್ರಾಣಿಗಳು. ಅವುಗಳನ್ನು ನಿಜವಾಗ್ಲೂ ಹೊಡಿಬಾರ್ದು. ಹೊಡಿದು ಹಾಕಿದರೆ ಅವ್ರು ದಡ್ರು ಅಂತ ಹೇಳಬೇಕು ಅಷ್ಟೇ ನನ್ನ ನನ್ನ ಲೆಕ್ಕದಲ್ಲಿ.
ಓಕೆ ಮ್ಯಾಮ್, ಇನ್ನು ದಾರಿಯಲ್ಲೆಲ್ಲ ವಾಹನಗಳ ಚಕ್ರಕ್ಕೆ ಸಿಲುಕಿ ಹಾವುಗಳೆಲ್ಲ ಸಾಯುತ್ತಲ್ಲ ಮ್ಯಾಮ್, ಸೊ ಅಂತಹ ಹಾವುಗಳನ್ನು ನೀವು ರಕ್ಷಣೆ ಮಾಡ್ತೀರಾ? ಯಾವ ರೀತಿಯಾಗಿ ರಕ್ಷಣೆ ಮಾಡ್ತೀರಿ?
ನಾನು ಮಾಡ್ತೇನೆ. ಅಂದರೆ ಅದರಲ್ಲೊಂದು ಸೊಪ್ಪು ಸಿಗ್ತದೆ ಕಾಡಲ್ಲಿ, ಅದೊಂದು ಎಂತ ಕನ್ ತುಳುವಿನಲ್ಲಿ ಎದ್ರೋಳಿ ಸೊಪ್ಪು ಅಂತ ಹೇಳ್ತಾರೆ. ಆ ಸೊಪ್ಪನ್ನು ಕ ಅರೆದು ಅದರ ನೀರನ್ನು ಬಿಟ್ಟು ಅರಶಿನ ಎಲ್ಲ ಹಾಕಲಿಕ್ಕೆ ಬಾರ್ದು, ಅಂದರೆ ಅದಕ್ಕೆ ಇರುವೆ ಬರ್ತದೆ. ಇರುವೆ ಬಂದರೆ ಸಾಯ್ತದೆ, ಯಾವ ಹಾವು ಕೂಡ ಇರುವೆ ಬಂದರೆ ಸಾಯ್ತದೆ. ಅದಕ್ಕೆ ಅದು ಕಹಿ, ಅದನ್ನು ಬಿಟ್ಟು ಬದುಕಿಸ್ತೇನೆ ನಾನು. ನಾನೊಂದು ಎರಡು ಮೂರು ಹಾವುಗಳನ್ನು ಬದುಕಿಸಿದ್ದೇನೆ.
Yes ma'am, ಇನ್ನು ನಾರ್ಮಲ್ ಆಗಿ ನಾಗರ ಹಾವುಗಳು ಈ ಥರ ವಾಹನಗಳಿಗೆ ಸಿಲುಕಿ ಜಾಸ್ತಿಯಾಗಿ ಸಾವನ್ನಪ್ಪುತ್ತದೆ. ಸೊ ಅದಕ್ಕೊಂದು ಕ್ರಮ ವಿಧಾನ ಎಲ್ಲ ಉಂಟಲ್ಲ ಮ್ಯಾಮ್, ಸೊ ನಿಮ್ಮ ಪ್ರಕಾರ ಅದು ಹೇಗೆ ಮ್ಯಾಮ್?
ಉಂಟು. ನನಗೆ ಅದು ಇಷ್ಟರವರೆಗೆ ಅಡಿಗೆ ಬಿದ್ದದ್ದು ಅಂತ ನನಗೆ ಸಿಗಲಿಲ್ಲ. ಅದೇ ಒಂದು ಹಾವು ಸಿಕ್ಕಿದ ಬಾಣದಲ್ಲಿ ಸ್ವಲ್ಪ ಏಟಾಗಿತ್ತು, ಸ್ವಲ್ಪ ಮದ್ದೆಲ್ಲ ಮಾಡಿ ಕಾಡಿಗೆ ಬಿಟ್ಟಿದ್ದೇನೆ.
ಹ್ಮ್ ಹ್ಮ್
ಮತ್ತು ಯಾವುದು ನನಗೇನು ಸಿಗಲಿಲ್ಲ ಇಷ್ಟರವರೆಗೆ.
Okay ma'am. ಇನ್ನು ಹಾವುಗಳು ಯಾವ ಸಂದರ್ಭದಲ್ಲಿ ದಾಳಿ ಮಾಡುತ್ತೆ? ಅಂದರೆ ಕಚ್ಚಲಿಕ್ಕೆ ಯಾವ ಸಂದರ್ಭದಲ್ಲಿ ಅದು ಬರುತ್ತೆ ಮ್ಯಾಮ್? ಯೂಶ್ವಲಿ ಕಚ್ಚಲ್ಲ ಹಾವುಗಳು, ಅದಕ್ಕೆ ತೊಂದರೆ ಕೊಟ್ಟರೆ ಮಾತ್ರ ಅದು ಕಚ್ಚು.
ಹಾಂ, ನೋವಾದರೆ ಮಾತ್ರ, ನೋವು ಮಾಡಿದರೆ ಕಷ್ಟ, ಇಲ್ಲಾಂದರೆ ಅದು ಕಚ್ಚುವುದಿಲ್ಲ, ಪಾಪದ ವಸ್ತು ನಿಜವಾಗ್ಲೂ.
ಹ್ಮ್ ಹ್ಮ್.
ಮತ್ತು ಅಂದರೆ ಹೆಬ್ಬಾವು ಮೊಟ್ಟೆ ಇಟ್ಟ ಅದು ಒಂದು ವಾರ ಕಾವು ಕೊಡಲಿಕ್ಕೆ ಅಂತ ಕೂತಿರ್ತದೆ. ಆ ಟೈಮಲ್ಲಿ ಯಾರಾದರೂ ಇದು ಮಾಡಿದರೆ ಅದು ಕಚ್ತದೆ.
ಹ್ಮ್ ಹ್ಮ್.
ನಾಗರ ಹಾವು ಕೂಡ ಅಷ್ಟೇ, ಅದು ಮೊಟ್ಟೆ ಇಟ್ಟು ಅದರ ಮರಿಗಳು ಹೊರಬರುವ ಹೊತ್ತಿಗೆ ಅದಕ್ಕೆ ಕೋಪ ಜಾಸ್ತಿ ಇರ್ತದೆ. ಮತ್ತು ಒಂದು ಅದರ ಸ್ಕಿನ್ ಜಾರಿಸುವಂಥ ಹೊತ್ತಲ್ಲಿ ಕೋಪ ಇರ್ತದೆ.
ಹ್ಮ್ ಹ್ಮ್ ಹ್ಮ್. ಅದರ ಪೊರೆ ಹೋಗ್
ಅದಾಗ ಆ ಪೊರೆ ತೆಗೆಯುವಾಗ ಅದು ಕಲ್ಲಿಗೆ ಚುಚ್ಚು ಚುಚ್ಚಿ ಚುಚ್ಚಿ ಪೊರೆ ತೆಗೆಯುವುದು.
ಹ್ಮ್ ಹ್ಮ್.
ಆವಾಗ ಯಾರಾದರೂ ಸಿಕ್ಕಿದರೆ ಕಚ್ತದೆ. ಅದು ಬಿಟ್ಟರೆ ಸುಮ್ಮನೆ ಸುಮ್ಮನೆ ದಾಳಿ ಮಾಡುವುದಿಲ್ಲ ಯಾವುದು.
ಓಕೆ ಮ್ಯಾಮ್, ನಿಮ್ಮ ಒಂದು ಎಕ್ಸ್ಪೀರಿಯನ್ಸಲ್ಲಿ ನಿಮಗೆ ಒಂದು ಮೆಮೊರೇಬಲ್ ಡೇ ಅಂತ ಯಾವುದಾದ್ರೂ ಇದೆಯಾ ಮ್ಯಾಮ್?
ಅಂದರೆ
ಅಂದರೆ ನೀವು ಇಷ್ಟು ಹಾವುಗಳನ್ನೆಲ್ಲ ಹಿಡ್ದಿದ್ದೀರಲ್ಲ ಮ್ಯಾಮ್, ಅದರಲ್ಲಿ ನಿಮಗೆ ಒಂದು ನೆನಪಲ್ಲಿ ಇರುವಂಥದ್ದು, ಇದು ಯಾ- ಈ ಒಂದು ಘಟನೆ ನನಗೆ ಯಾವಾಗಲೂ ನೆನಪಿರುವಂತ ಇರ್ತದೆ ಅನ್ನುವಂಥದ್ದು ಯಾವುದಾದ್ರೂ ಘಟನೆ ಇದೆಯಾ?
ಹ್ಞೂ ಅದೇ ಒಂದು ಘಟನೆ, ಮಗುವನ್ನು ರಕ್ಷಿಸಿದ್ದು ಅದೇ ಒಂದು.
ಅದೇ ಒಂದು.
ಆ ಸರ್ ಅಂದರೆ ನನಗಿಂತಲೂ ಆ ಮಗು ಉಳೀತಲ್ಲ, ನಾನು ಯಾವ ಯಾರನ್ನು ಲೆಕ್ಕಿಸ, ಯಾರು ಹತ್ತಿರ ಬೇಡ ಹೋಗಬೇಡ ಅಂತ ನನ್ನನ್ನು ಎಳ್ದಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಎಳೆದ್ರೂ ಕೂಡ ನಾನು ಸೀದಾ ಹೋಗಿ ರಕ್ಷಿಸಿದ್ದೇನಲ್ಲ, ಅದೊಂದು ಮಾತ್ರ ನನಗೆ ನೆನಪು. ನನ್ನ ಮಗು ಥರ ಅದನ್ನು ಕಾಪಾಡಿದ್ದೇನೆ ಹಾಗೆ.
ಓಕೆ ಮ್ಯಾಮ್, ಇನ್ನು ದೂರ ದೂರಿಂದ ನಿಮಗೆ ಕರೆ ಬರುತ್ತೆ ಅಲ್ಲ ಮ್ಯಾಮ್, ಸೊ ಆ ಸಂದರ್ಭದಲ್ಲಿ ಏನು ಮಾಡ್ತೀರಿ?
ಹ್ಞೂ ಅಂದರೆ ಗೂಡಲ್ಲಿದ್ದಂಥ ವಸ್ತು, ಅಂದರೆ ಕೋಳಿಗಳನ್ನು ತಿನ್ನಲಿಕ್ಕೆ ಬಂದಂಥ ವಸ್ತು ಒಳಗಡೆ ಇದ್ದರೆ ಮಾತ್ರ ಹೋಗ್ತೇನೆ.
ಹ್ಮ್ ಹ್ಮ್.
ಅಂಗಳಲ್ಲ ಅಂದರೆ ಗುಡ್ಡದಲ್ಲಿದ್ದರೆ ನಾನು ಹೋಗುದಿಲ್ಲ. ಅಂದರೆ ಅಂದರೆ ವಾಸಿಸುವ ಸ್ಥಳನೇ ಗುಡ್ಡ, ಅರಣ್ಯ ಪ್ರದೇಶ, ಅದಕ್ಕೆಲ್ಲ ಹೋಗುದಿಲ್ಲ ನಾನು. ಅದು ವಾಸ ಮಾಡಲಿ ಅಂತ. ಮನೆ ಒಳಗೆ ಬಂದರೆ ಯಾರಾದರೂ ಹೊಡಿತಾರೆ ಬಡಿತಾರೆ ಅಂತ ಹೇಳಿ ಹೋಗ್ತೇನೆ ನಾನು.
ಓಕೆ. ಎಸ್ ಮ್ಯಾಮ್, ಇಂತಹ ಒಂದು ಕೆಲಸವನ್ನು ನೀವು ಮಾಡಿದ್ದೀರಿ, ಸೊ ನಿಮಗೆ ಜನರ ರೆಸ್ಪಾನ್ಸ್ ಈ ಥರ ಸನ್ಮಾನಗಳೆಲ್ಲ ನಿಮ್ಮ ಜೀವನದಲ್ಲಿ ಆಗಿದೆ ಮ್ಯಾಮ್?
ಹಾಂ, ಆಗಿದೆ. ಒಂದು ಫಸ್ಟ್ ಆಫ್ ಆಲ್ ಧರ್ಮಸ್ಥಳ ಪೂಜ್ಯರು ಆಶೀರ್ವದಿಸಿದ್ದಾರೆ.
ಹ್ಮ್ ಹ್ಮ್.
ಮತ್ತು ಗಾಂಧಿ ಜಯಂತಿ ದಿವಸ ಮಂಜುನಾಥ ಹಾಲ್ ಬೆಳ್ತಂಗಡಿಯಲ್ಲಿ ಸನ್ಮಾನ ಆಯಿತು. ಮೊನ್ನೆ ಈಚೀಚೆಗೆ ಇಲ್ಲಿ ಕಲ್ಲೇರಿ ಸೊಸೈಟಿ ಬ್ಯಾಂಕಲ್ಲಿ ಸನ್ಮಾನಿಸಿದರು, ಸಾಧಕ ಪ್ರಶಸ್ತಿ ಅಂತ ಕೊಟ್ಟರು.
ಸೊ ಇನ್ ಓಕೆ, ಹಸ್ಬೆಂಡ್ಗೆ ನಿಮ್ಮ ಮೇಲೆ ಎಷ್ಟು ಒಂದು ಪ್ರೌಡ್ ಫೀಲ್ ಇದೆ, ಏನು ಹೇಳ್ತಾರೆ ನಿಮ್ಮ ಬಗ್ಗೆ ಅವರು?
ಅವರು ತುಂಬ ಮೆಚ್ಚ ಹೆಮ್ಮೆ ಇದೆ ಅವರಿಗೆ. ಹ್ಞೂ
ಓಕೆ, ಅವರ ಒಂದು ಆ ಒಂದು ಫೀಲ್ಡಲ್ಲಿ ಇರುವ ಕಾರಣ ಅವ್ರಿಗೆ ಸಹ ಗೊತ್ತು.
ಹಾಂ ಹೌದು, ಗೊತ್ತುಂಟು. ಅವರೇ ಪ್ರೇರ ಪ್ರೇರಣೆ ಕೊಡ್ತಾರೆ ನನಗೆ ಹೋಗು ಅಂತ. ಟೈಮ್ ಇದ್ದರೆ ಅವರು ಬರ್ತಾರೆ, ಡೇ ನಾನು ಹೋಗ್ತೀನಿ, ನೈಟ್ ಹೊತ್ತು ಅವರು ಹೋಗ್ತಾರೆ, ನಾನು ಜೊತೆಗೆ ಹೋಗ್ತೀನಿ. ಇಬ್ಬರು ಹೋಗ್ತೇವೆ, ಗಾಡಿ ಉಂಟು, ಗಾಡಿಯಲ್ಲಿ ಹೋಗ್ತೇವೆ.
ಎಸ್ ಮ್ಯಾಮ್, ನಿಮ್ಮ ಆಗ ಒಂದು ನಿಮ್ಮ ಟೀಮ್ ಬಗ್ಗೆ ಹೇಳಿದ್ರಿ ನೀವು, ಸೊ ಅದರ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಿ ಮ್ಯಾಮ್?
ಹಾಂ,
ಯಾವ ಟೀಮ್?
ಅದು ಶೌರ್ಯ ಇಪ್ಪತ್ತು ನಿರ್ವಹಣಾ ಘಟಕ ಧರ್ಮಸ್ಥಳ ಪೂಜ್ಯರ ಹೇಮಾವತಿ ಅಮ್ಮನವರ ಕನಸಿನ ಕೂಸಾದಂಥ ಅದೊಂದು ಘಟಕ ನಮ್ಮದು. ನಾನು ಅದರಲ್ಲಿ ಸೇರಿ ಐದು ವರ್ಷ ಆಯಿತು.
ಹ್ಮ್.
ಅದೇ ಘಟಕದ ಸಂಯೋಜಕಿಯಾಗಿ ಕೂಡ ನಾನು ಸೇವೆ ಸಲ್ಲಿಸ್ತಾ ಇದ್ದೇನೆ. ಅದರ ಗುರುಗಳಾದಂಥ ವಿವೇಕ್ ಸರ್ ಇದ್ದಾರೆ, ಯೋಜನಾಧಿಕಾರಿಯಾದಂಥ ಜಯವಂತ್ ಸರ್ ಇದ್ದಾರೆ. ಅವರೆಲ್ಲ ಪ್ರೋತ್ಸಾಹ, ಮತ್ತು ಶೌರ್ಯ ಘಟಕದವರ ಎಲ್ಲರೂ ನನಗೆ ಬೆನ್ನೆಲುಬಾಗಿದ್ದಾರೆ. ಅವರೆಲ್ಲರಿಗೂ ನಾನು ಕೃತಜ್ಞತೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಸ್ ಸರ್, ನೀವು ಮಾಡುವಂಥ ಕೆಲಸಕ್ಕೆ ಅವರು ಸಾಥನ ನೀಡ್ತಾರೆ.
ಹ್ಞೂ ನೀಡ್ತಾರೆ.
ಈ ಥರ ಕಾಲ್ಸ್ ಎಲ್ಲ ಬರುವಾಗ ನಿಮ್ಮನ್ನು ಕರ್ಕೊಂಡೆಲ್ಲ ಹೋಗೋದು ನಿಮ್ಮ ಹಸ್ಬೆಂಡ್?
ಹಸ್ಬೆಂಡ್ ಕರ್ಕೊಂಡು ಹೋಗ್ತಾರೆ, ಇಲ್ಲಾಂದರೆ ನನ್ನ ಚಿಕ್ಕಪ್ಪ ಇದ್ದಾರೆ, ಅವ್ರ ಹತ್ರ ಆಟೋ ಇದೆ. ಹಗಲೆಲ್ಲ ಇವ್ರು ಇಲ್ಲದಿದ್ದರೆ ಅವ್ರು ಇರ್ತಾರೆ, ಅವ್ರು ಕರ್ಕೊಂಡು ಹೋಗ್ತಾರೆ.
Okay ma'am. ಅಮ್ಮ ಈ ಸಂದರ್ಭದಲ್ಲಿ ಏನು ಹೇಳ್ತಾರೆ ನಿಮ್ಮ ಬಗ್ಗೆ?
ಅಮ್ಮ ಅಮ್ಮ ಖುಷಿ ಪಡ್ತಾರೆ.
ಅಮ್ಮ ಖುಷಿ ಪಡ್ತಾರೆ. ಏನು ಎಕ್ಸ್ ಹೇಳಲ್ವಾ ಮ್ಯಾಮ್ ನಿಮ್ಮ ಹತ್ರ ಈ ಥರ ಎಲ್ಲ ಮಾಡುವಾಗ ನಿಮಗೆ ಸನ್ಮಾನ ಎಲ್ಲ ಮಾಡುವಾಗ?
ಮಾಡುವಾಗ ಖುಷಿ ಆಗ್ತದೆ. ಮತ್ತು ಯಾವಾಗಲೂ ಹೋಗುವಾಗ ನಾನು ಅವ್ರ ಹತ್ರ ಹೇಳಿ ಹೋಗುದಿಲ್ಲ. ನಾಗರಹಾವು ಹಿಡಿಲಿಕ್ಕೆ ಹೋಗುವಾಗ ನಾನು ಮನೆಯಲ್ಲಿ ಮನೆಯಲ್ಲಿ ಹೇಳುವುದಿಲ್ಲ. ಅಪ್ಪನ ಹತ್ರ ಹೇಳ್ತೇನೆ, ಅಮ್ಮನ ಹತ್ರ ಹೇಳುವುದಿಲ್ಲ.
ಹೇಳುವುದೇ ಇಲ್ಲ. ಓಕೆ.
ಅಮ್ಮನಿಗೆ ಭಯ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್.
ನಾನು ಮನೆಗೆ ತಂದ ನಂತರನೇ ಇದನ್ನು ತೋರಿಸಿಯೇ ನಾನು ಅವರಿಗೆ ಇದು ನಾನು ಹಿಡ್ದದ್ದು ಅಂತ ಹೇಳ್ತೇನೆ ಬೇಕಾದರೆ. ಇಲ್ಲಾಂದರೆ ಅಮ್ಮನಿಗೆ ಭಯ, ತುಂಬ ಭಯ ಅವರಿಗೆ, ಹೋಗಬೇಡ ಹೋಗಬೇಡ ಅಂತ.
ಓಕೆ.
ನನ್ನ ಮಗ ಅದನ್ನು ತಂದಿಟ್ಟರೆ ಏನಿಲ್ಲ, ಬಾಯಿ ಓಪನ್ ಮಾಡಿ ಎಲ್ಲ ನೋಡಿಬಿಡ್ತಾನೆ ಮಗ.
ನಿಮ್ಮ ಮಗ ಅವನಿಗೆ ಸಹ ಅದರಲ್ಲಿ ಕ್ರೇಜ್ ತುಂಬ.
ಅವನಿಗೆ ಭಾರಿ.
ಓಕೆ ಮ್ಯಾಮ್, ನಿಮ್ಮ ಅಮ್ಮನಿಗೆ ತುಂಬ ಭಯ ಅಂತ ಹೇಳಿದ್ರಿ ಹಾವುಗಳನ್ನು ಕಂಡ್ರೆ.
ಹ್ಞೂ
ಸೊ ನಿಮಗೆ ಆ ಭಯ ಅವರ ಒಂಚೂರು ಸಹ ಬಂದಿಲ್ಲ ಆ ಒಂದು ಭಯ. ಸೊ ಅದು ಹೇಗೆ ಮ್ಯಾಮ್, ಅವರಷ್ಟೊಂದು ಭಯ ಪಡುವವರು, ನೀವು ಅಷ್ಟೊಂದು ಕಾಳಿಂಗ ಸರ್ಪ ನಾಗರ ಹಾವುಗಳನ್ನೆಲ್ಲ ಹಿಡಿತಿದ್ದೀರಲ್ಲ ಮ್ಯಾಮ್, ಅದು ಹೇಗೆ ಬಂತು?
ಹ್ಞೂ ಹೌದು. ಅಂದರೆ ನಾನು ಚಿಕ್ಕ ವಯಸ್ಸಿನಲ್ಲಿ ನಾನು ಅಜ್ಜಿ ಮನೆಯಲ್ಲಿ ಬೆಳೆದವಳು.
ಓಕೆ, ಅಜ್ಜಿ ಮನೆ.
ಹಾಂ, ಅಜ್ಜಿ ಮಾಣಿ ಮಾಣಿ ಅಂತ ಅಜ್ಜಿ ಮನೆ, ಅಲ್ಲೇ ಬೆಳೆದಲ್ಲ ಅಮ್ಮನ ಊರಲ್ಲಿ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಆರು ವರ್ಷ ನಂತರ ಅಲ್ಲೇ ಇದ್ದೆ. ಅಲ್ಲಿ ನನ್ನ ಮಾವ ಇದ್ದರು, ಯಕ್ಷಗಾನದಲ್ಲಿದ್ದರು ಅವರು. ಅವರ ಜೊತೆ ಸ್ವಲ್ಪ
ಹ್ಮ್ ಹ್ಮ್. ಅವರು ಅಂದರೆ ಹಾವುಗಳನ್ನೆಲ್ಲ.
ಹಾವುಗಳನ್ನು ಹಿಡಿಯುವುದಿಲ್ಲ, ಅಂದರೆ ಭಯ ಹುಟ್ಟಿಸುವುದಿಲ್ಲ ಮುಟ್ಟುವಾಗ.
ಓಕೆ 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 ಹ್ಮ್.
ಯಾರಾದರೂ ಒಂದು ಭಯ ಹುಟ್ಟಿಸಿದರೆ ಮಾತ್ರ ಭಯ ಬರೋದು ವಿನಃ ಇಲ್ಲಾದರೆ ಭಯ ಅನ್ನೋದಿರುವುದಿಲ್ಲ.
ಹೌದು, ಅದೌದು.
ಅವ್ರು ಧೈರ್ಯ ತುಂಬ್ತಾ ಇದ್ದರು.
ಹ್ಮ್ ಹ್ಮ್.
ತಾತ ಕೂಡ ಹಾಗೆ ಧೈರ್ಯ ತುಂಬ್ತಾ ಇದ್ದರು.
ಓಕೆ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಈ ಥರಗಳನ್ನು ಹಾವುಗಳನ್ನೆಲ್ಲ ಹಿಡಿತಾ ಇದ್ರಾ ಮ್ಯಾಮ್?
ಇಲ್ಲ, ನನಗೆ ಗೊತ್ತಿರುವಾಗ ಯಾ ಗೊತ್ತಿರೋ ಥರ ಯಾರಿಲ್ಲ, ನಾವಿಬ್ಬರೇ.
ಇಲ್ಲ, ನೀವು ನೀವಿಬ್ಬರೇ.
ಹ್ಞೂ
ಇನ್ನು ಮುಂದೆ ನಿಮ್ಮ ಮಗ ಸಹ ಬರ್ಬೋದು.
ಮಗ ಸಹ. ಹ್ಞೂ
ನೀವು ಅಂದರೆ ಹಾವನ್ನ ಹಿಡಿದು ಆವಾಗಲೇ ಕಾಡಿಗೆ ಹೋಗಿ ಬಿಡ್ತೀರಾ ಮ್ಯಾಮ್?
ನಾವು ಫೋಟೋ ಎಲ್ಲ ಮೊದಲು ಫೋಟೋ ಮೊದಲು ಮೊದಲು ಫೋಟೋ ಫುಲ್ಲು ತೆಗಿತಿದ್ದೆ. ಆನಂತರ ಹೇಳಿದರು ಅದು ಹಾವನ್ನು ಹಿಡಿಬಾರ್ದು, ಇದು ಹಿಡಿದರೆ ಅದು ಅರಣ್ಯ ಇಲಾಖೆಯವರು ಕಂಪ್ಲೇಂಟ್ ಮಾಡ್ತಾರೆ ಹಾಗೆ ಹೀಗೆ ಅಂತ. ಆನಂತರ ಅವ್ರ ಹತ್ರನೇ ನಾನೇ ಮಾತಾಡಿದೆ, ಇಲಾಖೆಯವ್ರ ಹತ್ರ ಮಾತಾಡಿದೆ.
ಹ್ಮ್ ಹ್ಮ್.
ಇಲ್ಲ ಬಿಡ್ಬೋದು, ನನಗೆ ಫೋನ್ ಮಾಡ್ಬೇಕು ಮಾತ್ರ ಹಿಡಿದ ನಂತರ. ಆಯ್ತು ಅಂದೆ. ಮತ್ತು ಅವರೇ ಹಿಡ್ದ ನಂತರ ಫೋನ್ ಮಾಡಿದ ನಂತರ ಅವರು ಬರ್ತಾರೆ ಮನೆಗೆ.
ಓಕೆ ಮ್ಯಾಮ್, ಈ ಥರ ಎಲ್ಲ ಕೆಲಸ ಮಾಡುವಾಗ ಒಂದು ನಾಲ್ಕು ಮಂದಿ ನಾಲ್ಕು ಥರ ಮಾತಾಡ್ತಾರೆ, ನಿಮಗೆ ಈ ಕೆಲಸದಲ್ಲಿ ಯಾ ಏನು ಲಾಭ ಸಿಗುತ್ತೆ, ಯಾಕೆ ಈ ಕೆಲಸ ಮಾಡಬೇಕು, ಸೊ ಅಂಥವ್ರಿಗೆ ಏನು ಹೇಳ್ತೀರಿ ಮ್ಯಾಮ್?
ಹ್ಞೂ ನಾನು ಅಂಥವ್ರಿಗೆ ಏನು ಹೇಳುವುದಿಲ್ಲ, ಅವರು ಕೇ ಅವರು ಹೇಳಿದ ಮಾತನ್ನು ಒಂದು ಕಿವಿಯಲ್ಲಿ ಕೇಳಿ ಮತ್ತೊಂದು ಕಿವಿಯಲ್ಲಿ ಬಿಟ್ಟು ಬಿಡ್ತೇನೆ.
ಹೇಳಿದಾರಾ ಆ ಥರದ್ದೆಲ್ಲ?
ಹೇಳಿದ್ದಾರೆ, ಎಷ್ಟೋ ಜನ ಹೇಳಿದ್ದಾರೆ, ಹೇಳುವವರು ಇದ್ದಾರೆ.
ಸೊ ಅದನ್ನೆಲ್ಲ ಎದುರಿಸಿ ನೀವು ಬಂದಿದ್ದೀರಿ ನಿಮ್ಮ ಜೀವನದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ಮ ಮುಂದಿನ ಕನಸು ಏನು ಮ್ಯಾಮ್?
ಅದನ್ನೇ ಮುನ್ ಈಗ ಹಾವು ಹಿಡಿತಿದ್ದೇನೆ. ಅದೇ ರೀತಿ ನಾನು ಅವುಗಳನ್ನೇ ರಕ್ಷಣೆ ಮಾಡ್ತಾ ಇರಬೇಕು ಅಂತಲೇ ಆಸೆ ನನಗೆ. ಹ್ಞೂ
ಅದೇ ಆಸೆ. ಎಸ್ ಮ್ಯಾಮ್, ನಾ ನೀವು ಈ ಒಂದು ಫೀಲ್ಡಿಗೆ ಬರಲಿಕ್ಕೆ ಕಾರಣ ಏನು ಮ್ಯಾಮ್? ಯಾಕಂದರೆ ಕೆಲವೊಂದು ಬೇರೆ ಎಲ್ಲ ಹುದ್ದೆಗಳಿವೆ, ಅದೆಷ್ಟೋ ಒಂದು ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡ್ಬೋದು.
ಹ್ಞೂ
ಆದರೆ ತಾವು ಇದೇ ಕ್ಷೇತ್ರವನ್ನು ಯಾಕೆ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ನನಗೆ ಅವುಗಳಂದರೆ ತುಂಬ ಪ್ರೀತಿ ಜಾಸ್ತಿ.
ಹ್ಮ್, ಹಾವುಗಳಂದ್ರೆ.
ಹ್ಞೂ ನಾನು ಕೇರೆ ಹಾವನ್ನು ಹಿಡಿದು ಅಂಗಳದಲ್ಲೆಲ್ಲ ಇಟ್ಟು ಆಟ ಆಡ್ತಾ ಉಂಟು ಎಷ್ಟೋ ಸಲ.
<laughs> ಓಕೆ.
ಒಂದು ಅವತ್ತೊಂದು ಸಲ ಇವರು ನಾನು ಸೇರಿ ಒಂದು ಪಾತ್ರೆ ಎಲ್ಲ ಹಾಕಿ ಒಂದು ಮನೆಗೆ ತಕೊಂಡು ಕೂಡ ಹೋಗಿದ್ದೇವೆ, ಮೀನು ಬಂದಿದ್ದೇನೆ ಅಂತ.
ಇನ್ನೊಂದು ಮನೆಗೆ ಮೀನು ಅಂತ ಅದನ್ನು ತಗೊಂಡು ಹೋಗಿದ್ದು.
<laughs> ಅವರು ಭಯದಲ್ಲಿ ಡೋರ್ ಹಾಕಿ ಕ್ಲೋಸ್ ಮಾಡಿಬಿಟ್ರು.
ಏನು ಹೇಳಿಲ್ವಾ ಮ್ಯಾಮ್? ಓಕೆ, ಕೇರೆ ಅವನ ಆ ಥರ ಎಲ್ಲ ನೀವು ಆಟ ಆಡಿಸ್ತೀರಿ.
ಆಟ ಆಡಿಸಿ ಆಟ ಆಡಿಸ್ತೀವಿ, ಪಾಪದ ಪ್ರಾಣಿ.
ನಿಮ್ಮ ಮಗ ಅದನ್ನು ನೋಡಿ ಏನು ಹೇಳಲ್ವಾ ಮ್ಯಾಮ್?
ಇಲ್ಲ, ಅವ ಒಂದಿನ ನಾನು ಹಿಡ್ಕೊಂಡವ್ರು ಅವ ಕೂಡ ಪಾತ್ರೆ ತಂದಿಟ್ಟಿದ್ದಾನೆ ಇದಕ್ಕೆ ಹಾಕಿ ಅಂತ.
ಓಕೆ, ಅವನಿಗೊಂಥರ ಆಟ ಆಡುವ ಸಾಮಾನು ಥರ ಹಾಕ್ಬಿಟ್ಟಿದೆ ಅಂತ.
ಹಾಗೆ. ಹ್ಞೂ ನಾನು ಸ್ವಲ್ಪ ಜೋರು ಮಾಡ್ತೇನೆ, ಅಂದರೆ ಫುಲ್ ಜೋರು ಮಾಡಲ್ಲ, ಕಳೀಲಿ ಅಂತ, ನೋವು ಮಾಡಬೇಡಿ ಅಂತ ಜೋರು ಮಾಡ್ತೇನೆ ಅದಕ್ಕೆ.
ಓಕೆ, ತಮ್ಮ ಮಗ ಈಗ ಸ್ಕೂಲಿಗೆಲ್ಲ ಹೋಗ್ತಾನ ಮ್ಯಾಮ್?
ಯಾವ ಹ್ಞೂ ಐದನೇ ಕ್ಲಾಸು.
ಅಲ್ಲಿ? ಓಕೆ, ಅಲ್ಲಿ ರೆಸ್ಪಾನ್ಸ್ ಹೇಗಿದೆ ಮ್ಯಾಮ್? ಅಂದರೆ ಟೀಚರ್ಸ್ ಆಗಿರ್ಬೋದು, ಅವನ ಮಗ.
ಅಲ್ಲಿ ಅವ್ರು ಯಾರ್ದು ಮಗನ ಜೊತೆ ಅವ ತುಂಬ ತುಂಟ, ಅದೇ ಒಂದು ಹಾವು ನೋಡಿದರೆ ಅವ ಅಲ್ಲೇ ಇರ್ತಾನೆ, ಸ್ಕೂಲ್ ಬರಲ್ಲ ಅಂತ ಹೇಳ್ತಾರೆ.
<laughs> ಓಕೆ, ಮಕ್ಕಳೆಲ್ಲ ಅದನ್ನು ನೋಡಿ ಹೆದರುವಾಗ, ಟೀಚರ್ಸ್ ಎಲ್ಲ ಹೆದರುವಾಗ ಅವನು ಅಲ್ಲೇ ಇರ್ತಾನೆ.
ಹ್ಞೂ ಇರ್ತಾನೆ ಅಂದರೆ ಆ ಶಾಲೆಯಿಂದಲೂ ನನಗೆ ಫೋನ್ ಬರ್ತದೆ.
ಹ್ಮ್. ಓ, ಅವರ ಶಾಲೆಯಲ್ಲೆಲ್ಲ ಹಾವೆಲ್ಲ ಬಂದರೆ ಅದನ್ನು ಹಿಡಿಲಿಕ್ಕೆ ನಿಮಗೆ ಕರೆ ಬರುತ್ತೆ.
ಹಾಂ ಹ್ಞೂ ಕರೆ ಬರ್ತದೆ. ಅವಾಗ ಹೋಗುವಾಗ ಇವ ಅಲ್ಲೇ ಇರ್ತಾನೆ, ಹೋಗುದಿಲ್ಲ ಯಾವ ಮಕ್ಕಳು ಹೋದರು.
ಹ್ಮ್, ಅವ ಅಲ್ಲೇ ಇರ್ತಾನೆ. ನಿಮ್ಮ ಜೊತೆ ಹಾವನ್ನ ಹಿಡಿಲಿಕ್ಕೆ ಏನಾದರೂ ಟ್ರೈ ಮಾಡ್ತಾನ?
ಹ್ಞೂ ಗೋಣಿಯೆಲ್ಲ ಹಿಡಿತಾನೆ.
ಓಕೆ, ಆ ಥರ ಎಲ್ಲ.
ಹ್ಞೂ ಹೆಬ್ಬಾವೆಲ್ಲ ಹಿಡಿದ್ರೆ ಗೋಣಿ.
ಐದನೇ ಕ್ಲಾಸ್ ಅಂತ ಹೇಳಿದ್ರಲ್ಲ, ಅಷ್ಟು ಚಿಕ್ಕ ವಯಸ್ಸಲ್ಲಿ ಅಷ್ಟೊಂದು ಧೈರ್ಯ.
ಐದನೇ ಕ್ಲಾಸ್. ಹ್ಞೂ
ಇವನ್ ನಮಗೂ ಸಹ ಅವನ ಕಂಡ್ರೆ ನಾವು ಒಂದು ಮೈಲ್ ದೂರ ಇದ್ದರೂ ಸಹ ಅದನ್ನು ನೋಡಿ ನಾವೆಲ್ಲರೂ ಹೋಡ್ ಓಡಿ ಹೋಗ್ತೇವೆ.
ಹೌದು
ಸೊ ಅಂಥದ್ರಲ್ಲಿ ನೀವು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ರಿ, ನಿಜಕ್ಕೂ ನಮಗೆ ಹೆಮ್ಮೆ. ಯಾಕಂದರೆ ಒಂದು ನಾನು ಆಗಲೇ ಹೇಳ್ದಾಗೆ ಒಂದು ಮಹಿಳೆ ಈ ಥರ ಒಂದು ಕೆಲಸವನ್ನು ಮಾಡೋದು ಸೊ ತುಂಬಾ ರೇರ್ ಅದು. ಅಂಥದ್ರಲ್ಲಿ ನೀವು ಈ ಕೆಲಸವನ್ನು ಮಾಡ್ತಾ ಇದ್ರಿ. ನಿಮ್ಮ ಜೊತೆ ತಮ್ಮ ಹಸ್ಬೆಂಡ್ ಸಪೋರ್ಟ್ ಇದೆ, ಅದ್ರ ಜೊತೆ ತಿಮ್ ತಮ್ಮ ಫ್ಯಾಮಿಲಿಯ ಸಪೋರ್ಟ್ ಇದೆ.
ಹೌದು ಹೌದು.
ಸೊ ನಿಮಗೆ ಸಪೋರ್ಟ್ ಮಾಡುವವರ ಬಗ್ಗೆ ನೀವು ಕೊನೆಯದಾಗಿ ಏನೇ ಹೇಳಲಿಕ್ಕೆ ಇಷ್ಟಪಡ್ತೀರಿ ಮ್ಯಾಮ್?
ನನಗೆ ಸಪೋರ್ಟ್ ಮಾಡೋರು ಅಪ್ಪ ಅಮ್ಮ. ಅಮ್ಮನಿಗೆ ಭಯ ಆದರೂ ಹೋಗಿ ಬರುವ ತನಕ ಒಂದು ಸೇಫ್ಟಾಗಿ ಕಾದು ನೋಡ್ಕೊಂಡಿರ್ತಾರೆ ಅಪ್ಪ ಅಮ್ಮ. ಮತ್ತು ಇವ್ರ ಹಸ್ಬೆಂಡ್. ಮಕ್ಕಳು ಕೂಡ ನಾನು ಎಲ್ಲಿಗೆ ಸಿಕ್ಕಿತಾ ಸಿಕ್ಕಿತಾ ಅಂತ ಗಡಿ ಗಡಿ ಫೋನ್ ಮಾಡ್ತಾ ಇರ್ತಾರೆ ಅವಾಗವಾಗ ಇಬ್ಬರು ಕೂಡ. ಅಣ್ಣನ ಕೂಡ ಹಾಗೆ ಹೋಗಿ ಬಂದ್ರಾ ಫೋನ್ ಮಾಡಿ ವಿಚಾರಿಸ್ತಾರೆ.
ಓಕೆ, ನೇಬರ್ ಸಪೋರ್ಟ್ ಹೇಗಿದೆ ಮ್ಯಾಮ್? ನಿಮ್ಮ ಮನೆ ಹತ್ರದ ಎಲ್ಲ ಇರ್ತಾರಲ್ಲ, ಮನೆ ಹತ್ರ
ಯಾರ್ದು? ಹಾಂ, ಮನೆ ಹತ್ರದವ್ರದ್ದೆಲ್ಲ ಸಪೋರ್ಟ್ ಇದೆ.
ನಿಮ್ಮ ಮನೆಗೆ ಬರಲಿಕ್ಕೆ ಏನು ಹೆದ್ರಲ್ಲ ಅಲ್ಲ?
ಇಲ್ಲ ಇಲ್ಲ, ಹೆದರುದಿಲ್ಲ.
ಇಲ್ಲ ಮನೆಯಲ್ಲಿ ಯಾವ್ದು?
ಅಲ್ಲ ಹೇಳ್ತಾರೆ, ಕಳಿ ಕರೀತಾರೆ ನನ್ನ, ಹಾವಂತಲೇ ಕರೀತಾರೆ ನನ್ನ.
ಓಕೆ
ಇವಾಗ ಬಸ್ಸಲ್ಲಿ ಬರುವಾಗ ಯಾರೋ ಫೋಟೋ ನೋಡಿದ್ರೆ ಏನೋ ಗೊತ್ತಿಲ್ಲ, ತುಳಿನಲ್ಲಿ ಹುಚ್ಚು ಅಂತಂದು ಹೇಳ್ತಾ ಇದ್ದಾರೆ.
ಓಕೆ, ಬಸ್ಸಲ್ಲಿ ಹಾಗೆ ಎಲ್ಲ ಕರೀತಾರೆ ಬರುವಾಗ.
ಹ್ಞೂ.
ನಿಮ್ಮ ಮನೆ ಸೈಡ್ ಹೇಗಿದೆ ಮ್ಯಾಮ್ ನಿಮ್ಮದೊಂದು ಹವಾ?
ಹಾಂ
ಹವಾ ಅಂತಲೇ ಹೇಳ್ಬೋದು, ಯಾಕಂದ್ರೆ ಇದು ಸಾಧಾರಣದ ಕೆಲಸ ಅಲ್ಲ.
ಹಾಂ ಹ್ಞೂ.
ಸೊ ಅದಕ್ಕಾಗಿ ಕೇಳಿದೆ.
ಹತ್ರದವರೇ ಮೊದಲು ಮೊದಲು ಕರೆ ಕರಿತಾ ಇದ್ದರು. ಇವಾಗ ಅವರು ಹೇಳ್ತಾರೆ, ನೀನು ಇಲ್ಲಿ ಬಂದ ಮೇಲೆ ಮತ್ತೆ ಇಲ್ಲಿ ಹಾವೇ ಇಲ್ಲ, ಕಾಣಿಸ್ತಾನೆ ಇಲ್ಲ ಅಂತ.
ಓಕೆ, ನಿಮ್ಮ ನೋಡಿ ಅದು ಹೆದರಿ ಹೋಗುತ್ತಾ ಅಂತ.
ಆ ನಾನು ನೋಡಿ ಅದ್ರ ಕಾಣುತ್ತೆ, ಇಲ್ಲಿ ಹಾವೇ ಇಲ್ಲ, ಇಲ್ಲಿದ್ರೆ ಕೋಳಿ ಸಾಕುವಾಗಿಲ್ಲ, ಎಲ್ಲ ಕೋಳಿಗಳು ಹೋಗ್ತಾ ಇತ್ತು, ನಾಯಿಗಳು ಸಾಕುವಾಗಿಲ್ಲ, ಹ್ಞೂ ಈಗ ಯಾವುದು ಹಾವು ಕೂಡ ಇಲ್ಲ ಅಂತ ಹೇಳ್ತಾರೆ.
ಪ್ರಸ್ತುತ ನೀವು ಇರುವಂಥ ಸ್ಥಳ ಯಾವುದು ಮ್ಯಾಮ್? ಎಲ್ಲಿಂದ ಬಂದು?
ಈಗ ಇರುವಂಥದ್ದಾ ಕುಪ್ಪೇಟಿ ಹೊಸಮಣ್ಣು
ಹಾಂ, ಸೊ ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದೀರಿ
ಬಂದೆ. ನನ್ನ ಹಸ್ಬೆಂಡ್ ಊರು ವೇಣೂರು, ವೇಣೂರು ಅಂಡಿಂಜೆ.
ವೇಣೂರಲ್ಲಿ. Okay ma'am, so final ಆಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಅಂದರೆ ನಿಮ್ಮ ಒಂದು ಸರ್ವಿಸ್ನ ಮೇಲೆ ವೀಕ್ಷಕರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಮ್ಯಾಮ್?
ನಾನು ಅಂದರೆ ನಂಗೆ ಗೊತ್ತಾಗ್ತಿಲ್ಲ.
ಅಂದರೆ ಮ್ಯಾಮ್, ನೀವು ಇಷ್ಟೆಲ್ಲ ಹಾವುಗಳನ್ನೆಲ್ಲ ಹಿಡ್ದಿದ್ದೀರಿ, ಅದರ ರಕ್ಷಣೆಯನ್ನು ಮಾಡ್ತೀರಿ.
ಹ್ಞೂ ಹೌದು.
ಹಾಗಿರುವಾಗ ಕೆಲ್ ಕೆಲವರು ಏನು ಮಾಡ್ತಾರೆ, ನಾನು ಆಗಲೇ ಹೇಳ್ದಾಗೆ ಅವುಗಳನ್ನೆಲ್ಲ ಸಾಯಿಸ್ತಾರೆ ಹೊಡೆದು ಎಲ್ಲ.
ಹ್ಞೂ.
ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ನಿಮಗೆ ಒಂದು ಪ್ರಾಣಿಗಳ ಮೇಲೆ ಒಲವಿದೆ ಅಲ್ವಾ ಮ್ಯಾಮ್, ಅದರ ಪ್ರಕಾರ ನೀವು ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹಾಂ, ಜನರಿಗೆ ದಯವಿಟ್ಟು ಜನರೇ, ಯಾಕಂದರೆ ಅದು ಬಾಯಿ ಬರದ ಪ್ರಾಣಿಗಳು, ಅವುಗಳಿಗೂ ಕ ಬದುಕುವ ಹಕ್ಕಿದೆ. ಆ ಹಕ್ಕನ್ನು ಅದಕ್ಕೆ ಬದುಕಲಿಕ್ಕೆ ಬಿಡಲಿ, ಯಾರು ಸಾಯಿಸಿ ಹೊಡೆಯುವಂಥ ಕೆಲಸ ಮಾಡೋದು ಬೇಡ. ಅದಕ್ಕೆ ರಕ್ಷಣೆ ಅಂತ ಕೊಡಲಿ, ಅದು ಅದರಷ್ಟಕ್ಕೆ ಜೀವಿಸ್ತಾ ಜೀವನ ಮಾಡ್ತಾ ಇರ್ತದೆ.
ಓಕೆ ಮ್ಯಾಮ್, ಆಗಲೇ ನೀವು ಸಪೋರ್ಟಿವ್ ಮಾಡುವವರ ಬಗ್ಗೆ ಹೇಳಿದ್ರಿ, ಇನ್ನು ಅನ್ಸಪೋರ್ಟಿವ್ ಅವರ್ ಮಾಡಿ ಅನ್ಸಪೋರ್ಟಿವ್ ಇರ್ತಾರಲ್ಲ ಮ್ಯಾಮ್, ಸೊ ಅವರ ಬಗ್ಗೆ ಏನು ಹೇಳ್ತೀರಿ ನೀವು?
ಸಪೋರ್ಟು ಕೆಲವರು ಇರ್ತಾರೆ, ಏನು ಮಾಡಲಿಕ್ಕೆ ಆಗೋದಿಲ್ಲ, ಅವರ ಅವರ ಕಿಚ್ಚು ಅವರು ಬಿಡುವುದಿಲ್ಲ, ಅವರ ಕಿಚ್ಚು ಅವರಷ್ಟಕ್ಕೆ ಇರಲಿ, ಅವ್ರು ಕಿಚ್ಚು ಮಾಡ್ತಾನೆ ಇರಲಿ.
ಸೊ ನಿಮ್ಮ ಒಂದು ಮುಂದಿನ ಕನಸು ಇದೇ ರೀತಿ ಹಾವುಗಳನ್ನು?
ಇದೇ ರೀತಿ ಇದೇ ರೀತಿ ಸಾಗಿಸಿ ಇದೇ ರೀತಿ ಜೀವನ ನಡೆಸಬೇಕು ಅಂತ ಇದ್ದೇನೆ.
ಓಕೆ ಮ್ಯಾಮ್, ನಿಮ್ಮ ಮಗನಿಗೂ ಸಹ ಈ ಒಂದು ವಿದ್ಯೆಯನ್ನು ಕಲಿಸ್ಬೇಕಂತ ಇದ್ದೀರಿ.
ಅದನ್ನೇ ಕಲಿಸಬೇಕು. ಹಾಂ ಹ್ಞೂ.
ನೀವು ಚಿಕ್ಕ ವಯಸ್ಸಲ್ಲೇ ಅಂದ್ಕೊಂಡಿದ್ರಾ ಮ್ಯಾಮ್ ನಾನು ಈ ಥರ ಒಂದು ಸಾಧನೆ ಮಾಡ್ತೀನಿ ಅಂತ?
ಈ ಥರ ಈ ಈ ಸಾಧನೆಗೆ ಬರ್ತೇನೆ ಅಂತ ನಾನು ಮನಸ್ಸಲ್ಲಿರಲಿಲ್ಲ. ನಾನು ಮದುವೆ ಆದ ನಂತರ ನನ್ನ ಗಂಡನ ಜೊತೆ ಸೇರಿ ಅವರ ಅವರ ಪ್ರೇರಣೆಯಿಂದ ಈ ಸಾಧನೆಗೆ ಅವರೇ ಕಾರಣ.
ಚಿಕ್ಕ ವಯಸ್ಸಲ್ಲಿ ಏನಾದರೂ ಬೇರೆ ಪ್ಲ್ಯಾನ್ ಇಟ್ಟು, ಯಾಕಂದರೆ ನಾವೆಲ್ಲ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಆ ಥರ ಎಲ್ಲ ಚಿಕ್ಕ ವಯಸ್ಸಲ್ಲೆಲ್ಲ ಕನಸೆಲ್ಲ ಇಟ್ಕೊಂಡಿರ್ತೀವಲ್ವ, ನೀವು ಆ ಥರ ಏನಾದರೂ ಕನಸನ್ನು ಇಟ್ಕೊಂಡಿದ್ರಾ?
ಹಾಂ, ಆ ಥರ ಅಂದರೆ ಇತ್ತು ನನಗೆ ಜಾಸ್ತಿ ಅಂದರೆ ಕಂಪ್ಯೂಟ್ರ್. ನಾನು ಕಂಪ್ಯೂಟ್ರ್ ಮಾಡಿ ಮಾಡಬೇಕು ಅಂತ ಆಸೆಯಲ್ಲಿದ್ದೆ, ಕಂಪ್ಯೂಟ್ರ್ ಮಾಡಿದ್ದೇನೆ ಕೂಡ.
ಹ್ಮ್ ಹ್ಮ್ ಹ್ಮ್.
ಅದಾಗಿ ಅದರಲ್ಲಿ ಎಜುಕೇಷನ್ ಮಾಡಿ ಎಲ್ಲ ಮುಗಿಸಿದೆ. ಮತ್ತು ಮತ್ತೆ ಬೇಡ ಅಂತ ಆಯಿತು ನನಗೆ ಯಾವುದು ಕೂಡ, ಇದನ್ನೇ ಮುಂದುವರ್ಸುವ ಅಂತ.
ಹ್ಮ್. ಓಕೆ ಮ್ಯಾಮ್, ನಾನು ನಿಮ್ಮ ಹತ್ರ ಒಂದು ಕೇಳೋದು, ಈ ಒಂದು ಫೀಲ್ಡನ್ನು ಬಿಟ್ಟು ಬೇರೆ ಯಾವುದಾದ್ರೂ ಫೀಲ್ಡ್ಗೆ ನೀವು ಹೋಗ್ತೀರಾ ಅಂದರೆ ಯಾವ ಫೀಲ್ಡ್ಗೆ ಹೋಗ್ತೀರಿ? ನಿಮಗೆ ಯಾವ ಫೀಲ್ಡ್ ಇಷ್ಟ?
ನನಗೆ ಸದ್ಯ ಯಾವ ಫೀಲ್ಡ್ ಬೇಡ ಬೇಡ, ಇದೇ ಸಾಕು.
ಇದೇ ಇದೇ ಪ್ರೀತಿ ನಿಮಗೆ.
ಮಕ್ಕಳನ್ನು ಗಂಡ ಮಕ್ಕಳನ್ನು ನೋಡಿಕೊಂಡು ಇದೇ ಫೀಲ್ಡಲ್ಲಿ ಇರ್ತೇನೆ ನಾನು,
ಓಕೆ, ಈ ಕೆಲಸವನ್ನೇ ಮುಂದುವರಿಸ್ತೀರಿ ನೀವು.
ಮುಂದುವರಿಸ್ತೇನೆ. ಹ್ಞೂ.
Yes ma'am, thank you so much ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ರಿ. ನಿಜವಾಗ್ಲೂ ನಾನು ಆಗಲೇ ಹೇಳ್ದಾಗೆ ಇಂತಹ ಒಂದು ಮಹಿಳೆ ನಮ್ಮ ಒಂದು ಸುತ್ತಮುತ್ತ ಪರಿಸರದಲ್ಲಿ ಇರೋದು ನಮಗೆ ಹೆಮ್ಮೆ. ಯಾಕಂದರೆ ಆಗಲೇ ನಾನು ಹೇಳಿದೆ, ಈ ಥರ ಕೆಲಸವನ್ನು ಮಾಡೋದು ಅಷ್ಟಿಷ್ಟು ಮಂದಿ ಇರಲ್ಲ.
ಬೆರಳೆಣಿಕೆ ಅಷ್ಟಿರ್ತಾರೆ. ಸೊ ಅಂಥದ್ರಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ತಮ್ಮ ಎಕ್ಸ್ಪೀರಿಯನ್ಸನ್ನು ಹೇಳಿದ್ರಿ, ಅನುಭವಗಳನ್ನು ಹೇಳಿದ್ರಿ. ಸೊ ಅದಕ್ಕೋಸ್ಕರ thank you so much ma'am.
Thank you,
And ಇದೇ ರೀತಿ ಈ ಕೆಲಸವನ್ನು ಮುಂದುವರಿಸಿ, ಪೀಳಿಗೆಯಿಂದ ಪೀಳಿಗೆ ಈ ಒಂದು ಕೆಲಸವು ಇದೇ ರೀತಿ ಮುಂದುವರಿಲಿ. Thank you, thank you so much ma'am.
thank you, thank you.
Yes ವೀಕ್ಷಕರೇ, ಇದಾಗಿತ್ತು ಇವತ್ತಿನ JEEVA DAYE ಕಾರ್ಯಕ್ರಮ. ಇಂತಹದ್ದೇ ಇನ್ನೊಂದು ಹೊಸ ಸಂಚಿಕೆಯಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಅಭಿಮತ, ಇದು ಜನಮನದ ನಾಡಿಮಿಡಿತ.